ಸ್ನೇಹಿತರೆ, ಇವತ್ತು ಪರಿಚಯ ಮಾಡಿಕೊಡ್ಲಿಕ್ಕೆ ಹೊರಟಿರೋಂಥದ್ದು ಶಿವಣ್ಣ ಪೂಜಾರ್ ಅಂತೇಳಿ ರಿಟೈರ್ಡ್ ಇಂಜಿನಿಯರ್ ಇದ್ದಾರೆ ಅವರು ಕೆ ಇ ಬಿನಲ್ಲಿ. ನಾನಿವತ್ತು ವಿಶೇಷವಾಗಿ ಅವ್ರನ್ನ ಯಾಕೆ ಭೇಟಿ ಮಾಡಿದೆ ಅಂತಂದರೆ, ಅವರು ಆಟೋಮೈಸೇಷನ್ ಅಂತಾರಲ್ಲ, ಅಂದರೆ ಕೂತ ಜಾಗದಲ್ಲಿ ನಾವು ಎಲ್ಲ ನಮ್ಮ ಜಮೀನೆಲ್ಲ ಭಾಗಗಳಿಗೆ ನೀರು ಬಿಡ್ಬೋದು ಅಂತ ಹೇಳಿ ಅದನ್ನು ನೋಡಬೇಕು ಅಂತ ಆಸಕ್ತಿಯಿಂದ ಹೋಗಿದ್ದು. ಆದರೆ ಅಲ್ಲಿ ಹೋದಾಗ ಗೊತ್ತಾಗಿತ್ತು ಅವರು ಬಯಲುಸೀಮೆನ ಮಲೆನಾಡಿಗೆ ಪರಿವರ್ತನೆ ಮಾಡಿದ್ದಾರೆ ಅಂತ ಹೇಳಿ. ಅವ್ರ ಹತ್ರ ಏನಿಲ್ಲ ಏನುಂಟು ಅಂತೇಳಿ ನಮ್ಗೆ ಆಶ್ಚರ್ಯ ಆಗ್ತಾ ಹೋಗುತ್ತಂದರೆ, ದೇಸಿ ಹಸುಗಳಿದ್ದಾವೆ, ಕೊಟ್ಟಿಗೆ ಇಟ್ಕೊಂಡಿದ್ದಾರೆ, ಹೈಡ್ರೋಫೋನಿಕ್ ಮೇವನ್ನ ಬೆಳೆ ಬೆಳೆಯುವಂಥದ್ದು, ಎರಡು ತೊಟ್ಟಿಗಳು ಇದೆ, ಆಮೇಲೆ ಜೀವಾಮೃತ ಇರ್ಬೋದು, ವೇಸ್ಟ್ ಕಂಪೋಸ್ ಡಿಕಂಪೋಸ್ ಇರ್ಬೋದು, ಅದನ್ನೆಲ್ಲ ಪೂರ್ತಿ ನೀರಿನ ಮೂಲಕ ಕಳಿಸುವಂಥ ಒಂದು ವ್ಯವಸ್ಥೆ ಇರ್ಬೋದು. ಹೀಗೆ ಪ್ರತಿಯೊಂದು ವ್ಯವಸ್ಥೆನೂ ಅವ್ರು ತುಂಬ ಸುಂದರವಾಗಿ ಮಾಡ್ಕೊಂಡಿದ್ದಾರೆ. ಅದನ್ನ ಆಪ್ರೇಟ್ ಸಹ ಮಾಡ್ತಾ ಇದ್ದಾರೆ. ಮಧ್ಯ ಮಧ್ಯದಲ್ಲಿ ನಿಲ್ಲಿಸ್ತಾ ಇರ್ತೀನಿ, ಒಬ್ಬನಿಗೆಲ್ಲ ಮಾಡಲಿಕ್ಕಾಗಲ್ಲ ಅಂತ ಪಾಪ ಅವ್ರು ಇರೋದನ್ನು ಸಹ ಒಪ್ಕೊತಾರೆ, ಪರಿಸ್ಥಿತಿ ಏನಾಗಿದೆ ಅನ್ನೋದು ಸಹ ಒಪ್ಕೊತಾರೆ. ತುಂಬ ಖುಷಿಯಾಗುತ್ತೆ. ಅಂದರೆ ಪ್ಲಸ್ಸು ಮೈನಸ್ನ ಎರಡನ್ನೂ ಹೇಳ್ತಾ ಹೋಗ್ತಾರೆ ಒಬ್ಬ ರೈತ ಆದವರು. ಬರೇ ಪ್ಲಸ್ ಹೇಳ್ತಾ ಹೋಗೋದು ಆ ಥರ ಯಾವುದೂ ಮಾಡಲ್ಲ ಅವರು. ಹಾಗಾಗಿ ಅದೊಂದು ತುಂಬ ಖುಷಿ ಆಯಿತು ನನಗೆ. ಪ್ರತಿಯೊಂದು ವಸ್ತುನೂ ಇದೆ ಅಲ್ಲಿ, ನಿಮ್ಗೆ ಏನು ಹೋದಾಗ ಇಂಥದ್ದಿಲ್ಲ ಅಂತ ಅಂತ ಹೇಳಲಿಕ್ಕಾಗಲ್ಲ. ಹಾಗಾಗಿ ನನಗೆ ಮುಖ್ಯವಾಗಿ ಮೊದಲನೇ ಗೊತ್ತಿರೋ ಬೇಕಾಗಿದ್ದು ಹೇಗೆ ಅದನ್ನು ಸಿಸ್ಟಮ್ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ ಅನ್ನೋದು. ಸುಮಾರು ಇನ್ನೊಂದು ಐದು ಲಕ್ಷ ಆಯಿತು ಐದು ಎಕರೆಗೆ ಅಂತಂದ್ರೆ ಅವರು, ಯಾವುದೋ ಮೊಬಿಲಿಟಿ ಅನ್ನೋ ಒಂದು ಕಂಪ್ನಿ ಅಂತೇಳಿ ಸುಂದರದ ಮನೆಯೂ ಸಹ ಇದೆ. ಬನ್ನಿ ಅವ್ರ ಬಾಯಿ ಕೇಳ್ಕೊಂಡು ತಗೋಣ ಆಟೋಮೈಸೇಷನ್ ಏನು ಅಂದರೆ ಅಂತೇಳಿ.
ಓ, ಇದೇನು ಸರ್ ಇದು?
ಹ್ಞೂ
ಇದೊಂಚೂರು ಎಕ್ಸ್ಪ್ಲೇನ್ ಮಾಡಿಬಿಟ್ರೆ ನಮ್ಗೆ ಹಂಗಾರೆ. ಏನು ಆಟೋಮೈಸೇಷನ್ ಅಂದರೆ ಯಾಗನು ಎತ್ತ?
ಸರ್, ಆ್ಯಕ್ಚುಲಿ ನಮ್ಮದು ಒಂದು ಬ್ಲಾಕ್ ಬ್ಲಾಕ್ ಮಾಡ್ಕೊಂಡಿದ್ವಿ, ನಾಲ್ಕು ಬ್ಲಾಕ್ ಮಾಡ್ಕೊಂಡಿದ್ವಿ.
ಹಾಂ, ಓಕೆ.
ಅಲ್ಲಿ ಮಧ್ಯದಲ್ಲಿ ನಮಗೆ ಇದಕ್ಕೆ ಅದಕ್ಕೆ ಡ್ರಿಪ್ಪಿಗೆ ಮತ್ತು ಸ್ಪ್ರಿಂಕ್ಲರ್ಗೆ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದೇವೆ.
ಹ್ಞೂ, ಓಕೆ.
ಅದು ಮೇ ಲೈನ್ ಮಾಡಿಕೊಂಡು ಈಗ ಮತ್ತೆ ನಾವು ಸಪ್ರೇಟ್ ಇದಕ್ಕೂ ಆಟೋಮೇಷನ್ಗೆ ಸಪ್ರೇಟ್ ಮೈನ್ ಲೈನ್ ಮಾಡಿಕೊಂಡು, ಸೊ ಇದು ವಾಲ್ವ್, ಇದು ಸಲ್ನೈಡ್ ವಾಲ್ವ್, ಇದು ಸಲ್ನೈಡ್ ವಾಲ್ವ್ ಕನೆಕ್ಟ್ ಆಗ್ಬಿಟ್ಟು ನೆಕ್ಸ್ಟ್ ಹೋಗಿ ನಾವು ಪೈಪ್ ಲೈನಿಗೆ ಕನೆಕ್ಟ್ ಮಾಡ್ಕೊಂಡಿದ್ದೀವಿ.
ಹ್ಞೂ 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 ಹ್ಞೂ
ಸೊ ಇದನ್ನೆಲ್ಲ ಮೊಬೈಲಲ್ಲಿ ಆಪ್ರೇಟ್ ಮಾಡ್ಕೋಬೋದು ವಾಲ್ವನ್ನ.
ಹ್ಞೂ ಹ್ಞೂ ನಮಗೆ ಗೊತ್ತಿರ್ಬೇಕಾ ಸರ್ ಅವ್ರ ಬಗ್ಗೆ, ಯಾವ ವಾಲ್ವು ಎಲ್ಲಿ ಏನು ಅಂತೇಳಿ ಅಂತ.
ಹೌದು ಸರ್, ಹೌದು, ಅದಕ್ಕೆಲ್ಲ ನಂಬರ್ ಕೊಟ್ಟಿರ್ತಾರೆ, ಕೋಡಿಂಗ್ ಮಾಡಿರ್ತಾರೆ.
ಹಾಂ, ನಂಬರ್ಸ. ಹಾಂ ಹಾಂ ಹಾಂ.
ಸೊ ನಾವು ಆಪ ಮ್ಯಾನ್ಯಲ್ ಮಾಡ್ಬೇಕಂತ ಹೇಳಿದರೆ ಅದು ನಮಗೆ ಮೊಬೈಲ್ ಇದು
ಅಂದರೆ ಹೊಲದಿಂದ ದೂರ ಇರೋಂಥವ್ರು ಇದನ್ನು ಉಪಯೋಗಿಸ್ಕೋಬೋದು ಅಂತನಾ?
ಸರಿ, ಅಮೇರಿ ಅಮೇರಿಕದಲ್ಲಿ ಕುತ್ಕೊಂಡು ಮಾಡ್ಬೋದು ಸರ್.
ಹಾಗೆ.
ಹಾಗೆ
ಹ್ಞೂ, ಅಥವಾ ನನಗೆ ಏಜ್ ಆಗಿದೆ, ಮನೇಲಿದ್ದೀನಿ, ಅದನ್ನು ನಾನು ಹ್ಯಾಂಡಲ್ ಮಾಡ್ತೀನಿ ಅನ್ನೋರು ಮಾಡ್ಬೋದು.
ಇಲ್ಲ, ಹೌದು ಸರ್, ಅವರು ನನ್ನ ಆ ಉದ್ದೇಶಕ್ಕೆ ಇದು ಮಾಡಿಸ್ಕೊಂಡಿರೋ. ತೋಟದಲ್ಲಿ ಹಗಲೆಲ್ಲ ಮಧ್ಯದಲ್ಲಿ ಓಡಾಡೋಕ್ಕಾಗೋದಿಲ್ಲ, ಹುಲ್ಲು ಹುಳ ಅವು ಇರ್ತವೆ.
ಹ್ಞೂ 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 ಅದೇ ಅದೇ ಅದೇ.
ಸೈಡಲ್ಲಿ ರೋಡ್ ಗುಂಟ ಬಂದರೆ ನೀವು ನೋಡ್ಕೊಂಡು ಹೋಗ್ಬೋದಲ್ಲ.
ಹ್ಞೂ, ಇದೇನು ಆಟೋ ಸ್ಲೋ ಸೋಲಾರ್ ಪ್ಲೇಟ್ ಹಾಕಿದ್ದಾರೆ ಇದಕ್ಕೆ?
ಇದು ಸೋಲಾರ್ ಬಂದು ಇದು <clears throat> valve station sir. ಇದು ವಾಲ್ವ್ ಸ್ಟೇಷನ್ ಅಂದರೆ ಒಂದೊಂದು ನಾಲ್ಕು ವಾಲ್ವ್ ಕಂಟ್ರೋಲ್ ಮಾಡ್ತದೆ
ಹ್ಞೂ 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 ಸೋಲಾರಿಂದನೇ ಇದಾಗಂಥದ್ದು ಇದು.
ಅದು ಇದು ಸೋಲಾರಿಂದ.
ಓಕೆ ಓಕೆ. ಹ್ಞೂ,
ಅದಕ್ಕೆ ಬ್ಯಾಟ್ರಿ ಅದರೊಳಗೆ ಕೊಟ್ಟಿದ್ದಾರಾ?
ಹಾಂ, ಯಾವುದು ಅದರೊಳಗೆ ಬ್ಯಾಟ್ರಿ ಇದೆ.
ಹ್ಞೂ.
ಹೆಚ್ಚು ಕಡಿಮೆ ಐದು ಎಕರೆ ಐದು ಲಕ್ಷವರೆಗೂ ಖರ್ಚು ಬಂತು ಅಂದ್ರಲ್ಲ ಈಗ?
ಐದು ಐದು ಲಕ್ಷ ಆಯಿತು, ಐದು ಐದು ಕಾಲು ಲಕ್ಷ ಆಯಿತು.
ಹ್ಞೂ
ಸೊ ಇದು ಒಂದು ಕೆಳಗಡೆಗೆ ಹೋಗ್ತದೆ, ಇದು ಅದು ಮಧ್ಯಕ್ಕೆ ಹೋಗುತ್ತೆ.
ಹಾಂ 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 ಹಾಂ. ಓಕೆ.
ಇನ್ನೊಂದು ಮೂರು ವಾಲ್ವ್ ಆ ಕಡೆಗಿದೆ, ಆ ಬ್ಲಾಕಿಗೆ ಒಂದು ನಾಲ್ಕು ಬ್ಲಾಕ್ ಮಾಡ್ಕೊಂಡಿದ್ವಿ.
ಓ, ಈ ಬೋರ್ಗಳಿಂದ ನೇರವಾಗಿ ಎಲ್ಲ ಪೈಪ್ಗಳು ಇಲ್ಲಿ ಬಂದಿದೆ ನಿಮ್ಮದು. ಮೂರು ಮೂರು ಪೈಪಿನ ಇಲ್ಲಿಂದ ಮತ್ತೆ ಇಲ್ಲಿಂದ ಡಿವೈಡ್ ಆಗಿರೋದು.
ಮೂರು ಬೋರ್ದಿಂಗ್ ಬಂದಿದೆ ಸರ್. ಅಲ್ಲ ಹೌದು, ಮೈನ್ ಲೈನ್ ಮೈನ್ ಲೈನ್ ಇಲ್ಲಿವರೆಗೂ ತಂದ್ಬಿಟ್ಟು ಇಲ್ಲಿಂದ ಮೂರು ಕಡೆ ಡಿವೈಡ್ ಮಾಡಿದ್ವಿ. ಅಲ್ಲೊಂದು ಕಡೆ ಡಿವೈಡ್.
ಸ್ಟಾರ್ಟಿಂಗಲ್ಲೇ ಮಾಡಿಸಿದ್ರೆ ಕಡಿಮೆ ಆಗ್ಬೋದೇನೋ, ಸ್ಟಾರ್ಟಿಂಗಲ್ಲಿ ಪ್ಲ್ಯಾನ್ ಮಾಡಿ.
ಹೌದು, ಸ್ಟಾರ್ಟಿಂಗಲ್ಲಿ ಬಿಗಿನಿಂಗಲ್ಲಿ ಪ್ಲ್ಯಾನ್ ಮಾಡಿದ್ರೆ ಕಡಿಮೆ ಆಗುತ್ತೆ ಸರ್.
ಹ್ಞೂ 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 ಈಗ ಒಂಥರ ಹಳೆ ರಿಪೇರಿ ಮಾಡ್ದಂಗೆ ಆಯ್ತಿದ್ದು.
ಹೌದು ಸರ್, ಹೌದು.
ಹ್ಞೂ ಹ್ಞೂ
ಅಡಿಷನಲ್ ಇನ್ನೂರು ಲೀಟ್ರಿಗೆ.
ನಲ್ವತ್ತು ಸಾವಿರ ಅಲ್ವಾ?
ಅಲ್ಲ ಅಲ್ಲ, ಒಂದು ಮುಕ್ಕಾಲು ಲಕ್ಷ ಏನು ಹೇಳ್ದವನು, ಸಾವಿರ ಅಂತ.
ಹಾಂ, ನೀವು ಮೇಲೆ ಹತ್ತೆ ಹಾಕ್ತೀರಿ ಇದಕ್ಕೆ ಸಗಣಿ?
ಇದು ಇಲ್ಲ, ನಾವು ಇದೇನು ಮಾಡ್ತೀನಿ ಅಂದರೆ ಗಂಜಲ ನೀರದೆಲ್ಲ ನಾನು ಇದು ಆನ್ ಮಾಡ್ಕೊಂಡು ವಾಲ್ ಮಾಡ್ಕೊಂಡಿದ್ದೀನಿ.
ಹಾಂ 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 ಹಾಂ
ಆ ವಾಲ್ ಇದೆಯಲ್ಲ ಅಲ್ಲಿ ಮೋಟ್ರ್ ಸ್ಟಾರ್ಟ್ ಮಾಡಿದಾಗ ಅದೇ ಹೋಗುತ್ತೆ. ಸ್ವಲ್ಪ ಫ್ರೆಶ್ ಆಗಿ ಸಗಣಿ ಹಾಕ್ಬಿಡ್ತೀನಿ ಅಷ್ಟೇ, ಗಂಜಲ ಮತ್ತೆ ಹಾಕೋದಿಲ್ಲ.
ಹಾಂ ಇಲ್ಲ. ಹಾಂ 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 ಓಕೆ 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 ಓಕೆ.
ಅದೇ ಅದೇ ಮಿಕ್ಸ್ ಆಗಿರ್ತಲ್ಲ ನೀರಲ್ಲಿ, ಅದೇ ಗಂಜಲ ನೀರು.
ಹಾಂ
ಇದು ಫೋರ್ ಸ್ಟೇಜ್ ಫಿಲ್ಟ್ರ್ ಮಾಡ್ಕೊಂಡಿದ್ದೀನಿ. ಇದು ಇಲ್ಲಿಂದ ಬಿಟ್ಟರೆ ಹಾಂ ಇದರೊಳಗೆ ಇದಿದೆ ಮರಳು, ಜಲ್ಲಿ ಮತ್ತು ಇದ್ಲಿಲ್ಲ ಇದ್ಲಿಲ್ಲ.
ಹಾಂ ಇದ್ರೊಳಗೆ ಏನು ತುಂಬಿಸಿದ್ರಿ ಇದ್ರೊಳಗಡೆ ಈಗ? ಇದ್ರೊಳಗಡೆ ಹಾಂ ಇದ್ಲು ಇದ್ಲಿಲ್ವಾ? ಹ್ಞೂ
ಆಮೇಲೆ ಎಲ್ಲ ಸ್ಟೇಜಲ್ಲೂ ಒಂದೊಂದು ಫಿಲ್ಟ್ರ್ ಹಾಕಿದ್ದೀನಿ. ಇದು ಸ್ಟೀಲ್ ಮೆಶ್ ಹಾಕ್ಬಿಟ್ಟು ರೌಂಡ್ ಮಾಡಿ ಹಾಕಿದ್ದೀನಿ.
ಹಾಂ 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 ಹ್ಞೂ ಹ್ಞೂ ಹೌದಾ?
ತುಂಬ ಚೆನ್ನಾಗಿ ಫಿಲ್ಟ್ರ್ ಆಗುತ್ತೆ.
ಫಿಲ್ಟ್ರಾಗ ಮತ್ತೆ ಅದು ಆಟೋ ಇದಾಗ ತಲೆ ಸೇರ್ಕೊಳತ್ತೆ.
ರಿವ ಎಲ್ಲ ರಿವರ್ಸ್ ಫ್ಲಶಿಂಗ್ ಎಲ್ಲ ಮಾಡಿದ್ದೀನಿ ಇದಕ್ಕೆ ನಾನು.
ಹಾಂ ಹಾಂ ಹಾಂ
ಆಮೇಲೆ ಸೊ ಇಲ್ಲಿಂದ ನಾವು ವಾಲ್ ಓಪನ್ ಮಾಡಿಕೊಂಡ್ರೆ ಅದೊಂದು ಟ್ಯಾಂಕ್ ಇಲ್ಲಿ ಒಂದು ಮುನ್ನೂರು ಲೀಟ್ರದ್ದು ಇದೆ ಅದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಬಂದು ಸ್ಟಾಕ್ ಆಗ್ತದೆ ಜೀವಾಮೃತ. ಇಲ್ಲಿ ಬಿಟ್ಕೊಂಡ್ರೆ ನಾವು ಎಷ್ಟು ಬೇಕು ಅಷ್ಟು, ನಮಗೊಂದು ಅಳತೆ ಬೇಕಲ್ಲ ಎಷ್ಟು ಬಿಡಬೇಕು.
ಓಕೆ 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 ಓಕೆ. ಹಾಂ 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 ಹ್ಞೂ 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 hundred G S M.
ಜಿ ಎಸ್ ಎಮ್ ಸರ್ ಇದು hundred G S M.
ಹಾಂ
ಕಟ್ ಮಾಡಲಿಲ್ಲ ಅಂದರೆ ಈ ಸೈಡಲ್ಲಿ ಇದೆಯಲ್ಲ ಇದು, ಇದು ಎಳೆ ಎಳೆ
ಹ್ಞೂ ಹ್ಞೂ ಹ್ಞೂ
ನಾರು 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 ನಾರು.
ಬರೋದಿಲ್ಲ.
ಹ್ಞೂ.
ಹಾಂ ಹಾಂ ಹಾಂ
ಇಲ್ಲಿ ಕಟ್ ಮಾಡ್ತಾನೆ ಎಳೆ ಎಳೆ ಬಂದುಬಿಡುತ್ತೆ.
ಹೌದು.
ಅದಕ್ಕೆ ಅವನೇನು ಮಾಡಿದ್ದಾನೆ, ಸ್ಟಿಚ್ ಮಾಡಿಕೊಟ್ಟಿದ್ದಾನೆ. ಈ ಎಂಡು ಆ ಎಂಡು ಸ್ಟಿಚ್ ಮಾಡಿದ್ದಾನೆ.
ಹ್ಞೂ
ಅಲ್ಲಿ ಮಾತ್ರ ಅಲ್ಲಿ ಓಪನ್ ಮಾಡಿಕೊಟ್ಟಿದ್ದಾನೆ. ನಮ್ಗೆ ಎಷ್ಟು ಇಂಚ್ ಬೇಕು ಅಷ್ಟು ಓಪನ್ ಮಾಡ್ತಾನೆ.
ಹ್ಞೂ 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 ಓಕೆ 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 ಓಕೆ.
ಹ್ಞೂ ಇದು ಎಲ್ಲ ಕಡೆಗಿದೆ ಸರ್.
ಇದೇ ಗೆಣಸು ಎಲ್ಲ ಕಡೆ ಐತಲ್ಲ? ಹಾಂ, ಅರಿಶಿನ ಗೆಣಸು.
ಇದು ಜಾಯಿಕಾಯಿ ಸರ್. ಇದು ಅರಿಶಿನ ಅಲ್ಲಿದೆ ನೋಡಿ ಸರ್, ಅರಿಶಿನ.
ಹಾಂ, ಅದೇ ಅದೇ ಅದೇ. ಹಾಂ, ಅರಿಶಿನ ಎಲ್ಲ ಕಡೆನೂ ಇದ್ದಾವೆ.
ಹ್ಞೂ ಇದು ಇದು ಜಾಯಿಕಾಯಿ ಇದು.
ಹ್ಞೂ ಹ್ಞೂ
ದನಗಳಿಗೆಲ್ಲ ಕಿತ್ತಾಕ್ತೇವೆ. ದನಗಳು ಒಳ್ಳೆ ಪ್ರೀತಿಯಿಂದ ತಿಂತವೆ, ಇಷ್ಟಪಟ್ಟು.
ಹ್ಞೂ
ಅದು ಅದು ಜೇನು ಪೆಟ್ಟಿಗೆ ಅದು.
ಹ್ಞೂ
ಹ್ಞೂ ಹಾಂ ಇದು
ಇದೇನು ಸುಮ್ಮನೆ ಬಳ್ಳಿ ಹಿಂಗೆ ಹಾಕಿದ್ರೆ ಬಂದ್ಬಿಡುತ್ತೆ.
ಹಾಂ, ಭಾಳ ಮಂಡು ಜಾತಿ ಸರ್ ಅದು.
ಹಾಂ ಸರ್, ಸುಮ್ಮನೆ ಇಷ್ಟು ದಪ್ಪ ಹಿಡ್ಕೊಂಡಾಗ ಹಾಕ್ಬಿಟ್ಟೆ.
ಹಾಂ,
ಮೊದಲನೇ ಸಾಕ್ಬೇಕಾದ್ರೆ ಒಂಚೂರು ತೇವ ಇದ್ರೆ ಸಾಕು, ಅಲ್ಲೇ ಜೀವ ಹಿಡ್ಕೊಂಬಿಡುತ್ತೆ.
ಹ್ಞೂ ಇದು ಮರಗೆಣಸು ಮೊನ್ನೆ ಹಾಕ್ತಿದ್ವಿ ಅಲ್ಲಲ್ಲೇ ಸ್ವಲ್ಪ ಅಲ್ಲೊಂದು ಇತ್ತು, ಸ್ವಲ್ಪ ಕಟ್ ಮಾಡಿ ಕಟ್ ಮಾಡಿ ಈ ತೋಟದಲ್ಲಿ ಹಾಕಿದ್ವಿ.
ಹ್ಞೂ ಹಾಂ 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 ಹಾಂ, ಅವು ಹಂಗೆ ಕಡ್ಡಿ ನೆಟ್ರೆ ಸಾಕು ಒಂಚೂರು ಹಸಿಗೆ.
ಹ್ಞೂ
ಅಲ್ಲ, ಇದು ಇದು ಇದಿದೆಯಲ್ಲ, ಇದು ಗೆಣಸು ಅನ್ಕೊಳ್ಳಿ.
ಹ್ಞೂ
ಹಾಂ ಇದೆ ಅಲ್ಲ. ಹ್ಞೂ ಅದೇ ಗೆಣಸು ಸರ್ ಅದು.
ಯಾವ ರೀತಿ ಉಪಯೋಗ ಅಂದ್ಕೊಂಡಿದ್ದೀರಿ ಸರ್ ನೀವು?
ಈ ಈ ಬಳ್ಳಿ ಈ ಬಳ್ಳಿ ತಗೊಂಡೋಗಿ ಹಾಕಿದ್ರೆ ಎತ್ಕೊಳತ್ತೆ?
ಸಾಕು ಸಾಕು ಸರ್, ಸಾಕು
ಹ್ಞೂ, ಅಷ್ಟೇ ಸಾಕು.
ಇಷ್ಟೇ ಸಾಕಾ?
ಅದನ್ನ ತುಂಡು ಮಾಡೋಕೆ ಒಂದು ಮೂರ್ನಾಲ್ಕು ನೀವು.
ಇದು ಸಾಕು.
ಹೌದೇನು?
ಹ್ಞೂ
ಹ್ಞೂ ಸರ್, ಅದರಿಂದ ಏನು ಉಪಯೋಗ ಅನಿಸ್ತಿದೆ ನಿಮಗೆ?
ಸರ್ ಅಲ್ಲ
ಇದರಿಂದ ಏನು ಉಪಯೋಗ ಅನಿಸ್ತಿದೆ ಅಂದೆ?
ಮಲ್ಚಿಂಗ್ ಆಗುತ್ತೆ ಅಷ್ಟೇ.
sir, is very rich in potash.
ಹಾಂ,
Okay, ಗೆಣಸು ಯಾವುದು?
ಗೆಣಸು, ಸಿಹಿಗೆಣಸು ರಿಚ್ ಇನ್ ಪೊಟ್ಯಾಶ್ ಒಂದು.
ಸಿಹಿ ಗೆಣಸು. ಓಕೆ ಓಕೆ. ಹ್ಞೂ
ಎರಡನೇದು ಏನಾಗುತ್ತೆ ಅಂದರೆ ಮಲ್ಚ್ ಆಗುತ್ತೆ, ತುಂಬ ಬೆಳೆ ಬೆಳೀತದೆ.
ಹ್ಞೂ ಓಕೆ.
ಆಮೇಲೆ ಇದು ಉದುರುತ್ತಲ್ಲ ಹೊಡೆ ಹೊಡೆದಾಗೆಲ್ಲ ಅದು ಮಲ್ಚಿಂಗ್ ಆಗುತ್ತೆ, ಡ್ರೈ ಮಲ್ಚಿಂಗ್ ಆಗುತ್ತೆ, ಮಲ್ಚಿಂಗ್ ಆಗುತ್ತೆ ಅದು ಎರಡನೇದು.
ಹಾಂ, ಸೊಪ್ಪು. ಹ್ಞೂ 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 ಹ್ಞೂ
ಮೂರನೇದು ಏನಾಗುತ್ತೆ, ಗೆಣಸು ಇರುತ್ತಲ್ಲ ಸರ್, ಆ ಗೆಣಸದ ಏನಾಗುತ್ತೆ ಅಂದರೆ ನಾವು ಕೀಳೋದಿಲ್ಲ ಅದನ್ನ, ಕಮರ್ಷಿಯಲಾಗಿ ಏನು ಮಾಡೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಗೆಣಸು ಏನಾಗುತ್ತೆ ಅಲ್ಲೇ ಕಳ್ತ್ಬಿಟ್ಟು ಗುದ್ರ ಆಗುತ್ತೆ.
ಹ್ಞೂ ಹಾಂ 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 ಹಾಂ.
ಆ ಗುದ್ರ ಆದಾಗ ಏರಿಯೇಷನ್ಗೆ ಮತ್ತು ಮಳೆ ಬಂದಾಗ ನೀರೆಲ್ಲ ಈಜು.
ಈ ಮುಖ್ಯ ಬೆಳೆಗಳಿಗೆ ಅದು ಸಹಕಾರ ಆಗುತ್ತೆ ಅವಾಗ. ಮತ್ತೆ ಅದು ಚಿಗುರುತ್ತೆ, ಅದೇ ಬಳ್ಳಿನೇ ಮತ್ತೆ ಚಿಗುರ್ಕಂತಿರುತ್ತೆ.
ಹೌದು ಅಲ್ಲ, ಅದೇ ಚಿಗುರುತ್ತೆ, ಮತ್ತೆ ಚಿಗುರುತ್ತೆ.
ಒಂದ್ಸಲ ನೀವು ಪ್ಲಾಂಟೇಶನ್ ಮಾಡಿದರೆ ಅಷ್ಟೇನೆ,
ಒಂದ್ಸರಿ ಮಾಡಿದರೆ ಅದನ್ನು ಕಿತ್ತಾಕೋ ಕಿತ್ತಾಕೋ ಕಷ್ಟ ಸ್ವಲ್ಪ.
ಮನೆಗೇನು ಬೇಕಷ್ಟು ಯೂಸ್ ಮಾಡ್ಕೊಳೋದು.
ನಾವೇನು ಯೂಸ್ ಮಾಡೋದಿಲ್ಲ ಜಾಸ್ತಿ, ಬಿಟ್ಬಿಡ್ತೇವೆ.
ಹಾಂ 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 ಹಾಂ.
ನಾವು ತೆಂಗಿನ ಗಿಡದ ನಡುವೆ ಒಂದಿಷ್ಟು ಬಳ್ಳಿ ಹಾಕಿದ್ರೆ ನೋಡೋಣ.
ಸಿಪ್ಪೆ ನೋಡಿಲ್ಲಿ, ಸ ಸಿಪ್ಪೆ ಅಷ್ಟು ದಪ್ಪ ಇಲ್ಲ, ರೂಟ್
ಹಾಕಿ ಸರ್ ಹಾಕಿ.
ಇದೆಲ್ಲ
ಹ್ಞೂ
ಸೈಜ್ ಐತೆ.
ಎತ್ಕೊಳುತ್ತೆ ಒಂದು ಸುಮ್ಮನೆ ಸಿಕ್ಕಿದ್ರೆ
ಸೂಪರ್. ಇಲ್ಲಿ
ಹ್ಞೂ
ಯಾವಿನ
ಸಿಪ್ಪೆ ನೋಡಿ ಎಷ್ಟು ತೆಳ್ಳಗೈತೆ.
ಹಾಂ,
ಮತ್ತೇನೇನು ರೋಗನೇ ಇಲ್ಲ ಇದಕ್ಕೆ.
ಆರ್ಗ್ಯಾನಿಕ್ ಫಾರ್ಮಿಂಗ್ ಅದೇ ಇದು ವಿಶೇಷ.
ಅಲ್ಲ, ಇದು ಆ್ಯಕ್ಚುಲಿ
ಅಡಿಕೆ ಇಷ್ಟು ದಪ್ಪ ಬಂದೈತೆ,
ಹ್ಞೂ.
ಒಂದು ಮರ ಸದೃಢವಾಗಿ ಬೆಳಿಬೇಕು, ಬೆಳೆ ಚೆನ್ನಾಗಿ ಬರ್ಬೇಕಂದ್ರೆ ಪೊಟ್ಯಾಶ್ is important thing.
ಅಡಿಕೆ ತೂಕ ಬರುತ್ತೆ ಇದು.
ಹೌದು, ಅಯ್ಯೋ ಇಳುವರಿ ಅಂದರೆ ಪೊಟ್ಯಾಶ್ ಅಂತ.
Potash.
ಹ್ಞೂ.
ನಾನು ಒಂದು ಹತ್ತು ಎಕರೆ ತೆಂಗಿನ ಗಿಡ ಹಾಕ್ಸಿದ್ದೀನಿ
ತೂಕ ಐತೆ ನೋಡು.
ಹಾಂ ಹಾಂ
ಹೈಬ್ರಿಡ್.
ಹ್ಞೂ
ಎರಡು ವರ್ಷ ಆಯಿತು,
ಹಾಂ
ಹ್ಞೂ.
ಚೆನ್ನಾಗಿ ಬಂದೈತೆ. ಒಂದು ನೈನ್ ಹಂಡ್ರೆಡ್ ಪ್ಲಾಂಟ್ಸ್ ಹಾಕಿದ್ದೀನಿ.
ಹ್ಞೂ
ಒಳ್ಳೆ ತೆಗಿಬೋದ, ತೆಗಿತೀರಾ ನೀವು ಇದನ್ನ?
ತೆಗಿತೀವಿ. ಇದು ಗೇಣಿ.
ನೋಡಿದ್ರಲ್ಲ ಅವರ ಅನುಭವ ಏನಿತ್ತು ಅಂತೇಳಿ. ಮುಂದಿನ ವಿಷಯ ನಾನು ಹೇಳಿ ಕೊಡ್ತಾ ಇರೋಂಥದ್ದು ಅಂದರೆ, ಒಬ್ಬ ರೈತ ಮನಸ್ಸು ಮಾಡಿದರೆ ಹೇಗೆ ತನ್ನ ಇದನ್ನು ಸೃಷ್ಟಿನ ಮಾಡ್ಬೋದು, ಬ್ರಹ್ಮನ ಸ್ಥಿತಿ ಕಾಪಾಡ್ಕೋಬೋದು ಅನ್ನಲಿಕ್ಕೆ ಅವ್ರಿಗೆ ತುಂಬ ಖುಷಿ. ಅವ್ರ ತೋಟದಲ್ಲಿ ಹೋಗ್ತಾ ಹೋದರೆ ನೀವು ಸೇಮ್ ಮಲೆನಾಡಲ್ಲಿ ತೀರ್ಥಹಳ್ಳಿ ಭಾಗದಲ್ಲೋ ಸಿರ್ಸಿ ಭಾಗದಲ್ಲೋ ಓಡಾಡ್ದಂಗೆ ಆಗುತ್ತೆ. ಅವರು ಅಡಿಕೆ ಮುಖ್ಯ ಕ್ರಾಪು ಅವ್ರ ತೋಟದಲ್ಲಿ ಇದ್ದೇ ಇದೆ. ಅದು ಬಿಟ್ಟರೆ ಮುಖ್ಯವಾಗಿ ಏನೇನಿದೆ ಅಂತ ನಾನು ಹೇಳ್ತಾ ಹೋಗ್ತೀನಿ. ಅವ್ರ ತೋಟದಲ್ಲಿ ನಿಂಬೆ ಇದೆ, ಮೌಸಂಬೆ, ಕಿತ್ತಳೆ, ಎಳ್ಳಿಕಾಯಿ, ಸ್ಟಾರ್ ಫ್ರೂಟು, ನೇರಳೆ ಹಣ್ಣು, ಬೆಟ್ಟದ ನೆಲ್ಲಿಕಾಯಿ, ಮ್ಯಾಂಗೋ, ಅದು ಎಂಟು ಥರದ ಮ್ಯಾಂಗೋ ಇದೆ, ಮಿಯೋಸಾಕಿ ಅಂತ ಹೇಳ್ತಾರಲ್ಲ ಅದು ಸಹ ಇದೆ, ಹಲಸಿದೆ, ರುದ್ರಾಕ್ಷಿ, ಸಿದ್ದು, ಅದರಲ್ಲಿ ಅಂದರೆ ಹಲಸಲ್ಲಿ ವೆರೈಟಿಗಳೆಲ್ಲ ಇದೆಯಲ್ಲ, ಚಂದ್ರ ಹಲಸು, ಡೆಂಗಿ ಸೂರ್ಯ, ಬೈರ್ಸಂದ್ರ ಹಲಸೆಲ್ಲ ಇದೆ. ಜೊತೆಗೆ ಮೆಕೊಡೋಮಿ ಹಾಕಿದ್ದಾರೆ, ಎಗ್ ಫ್ರೂಟ್ ಇದೆ, ಬ್ರೆಡ್ ಫ್ರೂಟ್ ಇದೆ, ಆಲ್ ಸ್ಪೈಸ್ ಗಿಡ ಇದೆ, ಚಕ್ಕೆ ಗಿಡ ಇದೆ, miracle fruit, peanut butter, strawberry, guava, dragon fruit, chikoo sapota, Katimon mango, Miyazaki mango, ಸೇಬು, ಪೇರ್ಲ, ಚೆರ್ರಿ, ಅದರಲ್ಲಿ ಎರಡು ಟೈಪ್ ಇದೆ, ಕವಳೆಹಣ್ಣಿದೆ, ಲಕ್ಷ್ಮಣ ಫಲ ಇದೆ, ಸೀತಾಫಲ ಇದೆ, ಹನುಮಾನ್ ಫಲ, ರಾಮಫಲ, ಗೋಡಂಬಿ, ಮರ್ಸೇಬು, ರುದ್ರಾಕ್ಷಿ, ರೋಸ್ ಆಪಲ್ಲು, noni, butter fruit, mangosteen, rambutan, lychee, plum, peach, ಅಬಿವು, ಆಮೇಲೆ ಲಾಂಗೋ ವೈಟು, ಮಾಲ್ಟೋವಾ, ಜಾಕಾಯಿ, ಪಿಯರು, ಚಾಯಂ ಪಾಶ್ ಅಂತ ಏನು ಹೊಸ ಸುದ್ದಿ ಆಗ್ತಾಯಿದೆ ಅದಿದೆ, ಲವಂಗ ಇದೆ, ಕರಿಮೆಣಸಿದೆ, ಕೊಕೋವಾ ಇದೆ, ಚಕ್ರಮುನಿ, ಸಿಹಿ ಗೆಣಸು, ಮರಗೆಣಸು, ಅರಿಶಿಣ, ಶುಂಠಿ, ಪೇರ್ಲ, ಸುವರ್ಣಗಡ್ಡೆ, ಏಲಕ್ಕಿ ಬಾಳೆ, ರೇಷ್ಮೆ ಕಡ್ಡಿ, ಗ್ಲಿರಿಸಿಡಿಯಾ, ನುಗ್ಗೆ, ಬಿಲ್ವಪತ್ರೆ, ಅಡಿಕೆ, ತೆಂಗು, ಸಿಲ್ವರ್ ಓಕು, ಟೀಕು, ಮಹಾಗನಿ, ಹುಣಸೆ, ಉತ್ತುತ್ತಿ, ವಾಟರ್ ಆಪಲ್ಲು, ಪಪ್ಪಾಯ ಮತ್ತು ಮರ ಅಂಜೂರ. ಈ ರೀತಿ ಎಪ್ಪತ್ತು ವೆರೈಟಿಗಳು ನಿಮ್ಗೆ ಅಲ್ಲಿ ಕಾಣಸಿಗುತ್ತೆ. ದಯವಿಟ್ಟು ಪ್ರತಿಯೊಬ್ಬ ರೈತರು ಭೇಟಿ ಕೊಡಿ, ಚೆನ್ನಾಗಿದೆ. ನದಿ ಪಾತ್ರ ಇದೆ ಅವರಿಗೆ. ಇತ್ತೀಚೆಗೆ ಮಾರಿಕೊಂಡು ನೀರು ಬಂದಿದ್ದು, ಕೋಡಿ ನೀರು ಬಂದಿದ್ದು ಅವ್ರ ತೋಟದಲ್ಲೇ ಹೋಗುತ್ತೆ ಮುಂದಕ್ಕೆ, ಆ ಹಳ್ಳ ಹರ್ಕೊಂಡು ಅದೆಲ್ಲ ಇದೆ. ಹಾಗಾಗಿ ಪ್ರತಿಯೊಬ್ಬ ರೈತನು ಇಲ್ಲಿ ಭೇಟಿ ಕೊಡುವಂಥದ್ದು ಆಗಬೇಕು. ತುಂಬ ಖುಷಿಯಿಂದ ಎಕ್ಸ್ಪ್ಲೇನ್ ಮಾಡ್ತಾರೆ ಅವ್ರ ಗಂಡ ಹೆಂಡತಿ ಇಬ್ಬರೂ. ಹಾಗಾಗಿ ತುಂಬ ಖುಷಿ ಆಗುತ್ತೆ. ಈ ಥರ ಪ್ರತಿ ಗಿಡ ನೆಟ್ಟು ತೋರಿಸ್ತಾರೆ, ಹೇಳ್ತಾರೆ. ಸುಮಾರಷ್ಟು ಗಿಡ ಫಸಲಿಗೆ ಬರ್ತದೆ, ಸುಮಾರಷ್ಟು ಬರಬೇಕು, ಆದರೆ ಪ್ರಯತ್ನ ಅಂತೂ ಇದ್ದೇ ಇದೆ. ಒಟ್ಟಲ್ಲಿ ಬಯಲುಸೀಮೆನ ಮಲೆನಾಡು ಮಾಡಿದ್ರಲ್ಲ ಎರಡು ಮಾತಿಲ್ಲ. ಹಾಗಾಗಿ ಎಲ್ಲರೂ ಭೇಟಿ ಕೊಡುವಂಥ ಒಂದು ಜಾಗ, ದಯವಿಟ್ಟು ಭೇಟಿ ಕೊಡಿ ಅಂತ ನಾನು ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
Thank you. ಇವರು ಅಮ್ಮನಕಟ್ಟೆ ಅಂತ ಹೇಳಿ ಹಿರಿಯೂರಿಂದ ಜೋ ಇದಕ್ಕೆ ಮಾರಿಕಣಿಗೆ ಹೋಗ್ತಾ ದಾರಿನಲ್ಲಿ ಬೀರ್ನಳ್ಳಿ ಅಂತ ಸಿಗುತ್ತೆ. ಅಲ್ಲಿಂದ ಎಡಗಡೆ ಭಾಗಕ್ಕೆ ತಿರ್ಕೊಂಡು ಐದು ಕಿಲೋಮೀಟ್ರ್ ಹೋದರೆ ಅಮ್ಮನಕಟ್ಟೆ ಅಂತ ಸಿಗುತ್ತೆ. ಅಲ್ಲಿ ಹೋಗಿ ಕೇಳಿದ್ರೆ ಹೇಳ್ತಾರೆ. ಲೊಕೇಶನ್ ಸಹ ಇದೆ, ಅವ್ರ ಫೋನ್ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಫೋನ್ ಮಾಡ್ಕೊಂಡು ಹೋಗಿ. ತುಂಬ ಒಳ್ಳೆಯ ವ್ಯಕ್ತಿ, ತುಂಬ ಖುಷಿ ಆಯಿತು
ಹಾಂ,
ಇದು ತುಂಬ ಚೆನ್ನಾಗಿದೆ.
ನನಗಂತೂ.
ಪೀಚು.
Thank you.
ಹ್ಮ್, ಒಳಗಡೆ ಒಂದು ಬೀಜ ಇರುತ್ತೆ.
ಪೇರಲಕಾಯಿ ಚೆನ್ನಾಗೈತಲ್ಲ,
ಹ್ಞೂ ಹ್ಞೂ ಹ್ಞೂ
ದಪ್ಪ ದಪ್ಪ ಸೈಜ್ ಇರೋ ಬರ್ತಾವಲ್ಲ ಮಾರ್ಕೆಟ್ ಚೆನ್ನಾಗೇ ಇಲ್ಲ.
ಚಕ್ಕೆ ಸುಮಾರು ಟ್ರೈ ಮಾಡಿದ್ದೀರಾ?
ಆ, ಇದು ಆಸ್ಟ್ರೇಲಿಯನ್ ಗ್ರೇಪ್.
ಪೇರಲಕಾಯಿ ನಾಟಿದ್ದಂಗೆ.
ಇದು ಕಾಂಡದಲ್ಲಿ ಬಿಡ್ತದೆ, ಚಿಗುರು ಹೊಡಿತದೆ.
ಹ್ಞೂ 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 ಗ್ರೇಪಲ್ಲ?
ಹ್ಞೂ ಸರ್.
ಹ್ಞೂ, ಎಲ್ಲಿ ತಂದ್ರಿ?
ಅದಕ್ಕೇನೆ ಆ, ಇದು ಪುತ್ತೂರಲ್ಲಿ ತೊಗೊಂಬಂದಿದ್ದೆ.
ಹೌದಾ?
ಅದಕ್ಕೆ ಬುಡ ಬುಡದಲ್ಲಿ ಬುಡ ಬುಡದಲ್ಲಿ ಬಿಡ್ತದೆ.
ಹ್ಞೂ ಹ್ಞೂ
ಈಗ ಸ್ವಲ್ಪ ಬಿಸಿಲು ಬೇಕು ಇವಕ್ಕೆಲ್ಲ.
ಚೆನ್ನಾಗಿ. ಹ್ಞೂ.
ಬಿಸಿಲಿದ್ರೆ ಚೆನ್ನಾಗಿ ಬರ್ತವೆ. ಬಿಸಿಲು ಬೀಳುತ್ತಾ ಇಲ್ಲ?
ಹಾಂ, ಬಿಸಿಲು ಬೀಳುತ್ತೆ ಸರ್. ಅದು ಅಡಿಕೆ ಮರ ಹೋಗಿದೆ, ಅಡಿಕೆ ಮರ ಜಾಗಕ್ಕೆ ಹಾಕ್ಬಿಟ್ಟಿದೆ.
ಹಾಂ, ಹಂಗೆ ಮಾಡಬೇಕು. ದೊಡ್ಡ ಗಿಡದ ಮತ್ತೆ ಒಕ್ಕಣೆ ಹಾಕಕ್ಕೆ ಹೋಗ್ಬಾರ್ದು ನಾವು.
ಹ್ಞೂ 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 ಇದು ಮೆಕಡೋಮ್.